ನಮಸ್ಕಾರ, ನಾನು ಡಾಕ್ಟರ್ ಪ್ರಹ್ಲಾದ್ Rao, ಮೈಸೂರು. ಇಂದು ನಾನು fever is good or bad ಇದರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಜ್ವರ ಬಂದರೆ ಒಳ್ಳೆಯದೋ ಕೆಟ್ಟದೋ ಇದರ ಬಗ್ಗೆ ಮಾತಾಡ್ತಾ ಇದ್ದೀನಿ. Cold, fever, headache should not be feared but celebrated. ಅಂದರೆ ಜ್ವರ ಬಂದರೆ ಮೊದಲು 2-3 ದಿವಸ ಅದಕ್ಕೇನು ಔಷಧಿ ತೊಗೊಳ್ಬಾರ್ದು. ನೀವು ಅದನ್ನು ರೆಸ್ಟ್ ತಗೊಂಡು ಮಾಡಿದರೆ, ನಮ್ಮ ಚಿಕ್ಕಂದಿನಲ್ಲಿ ಜ್ವರ ಬಂದಾಗ ಅಮ್ಮ ಆಗಲಿ ಅಜ್ಜಿ ಆಗಲಿ ಮೆಣಸಿನ ಕಷಾಯ ಕೊಟ್ಬಿಟ್ಟು ಬೆಚ್ಚಗೆ ಹೊತ್ಕೊಂಡು ಮಲ್ಕೋ ಅಂತಿದ್ರು. ಈ ಮೆಣಸು ನಮ್ಮ ಬಾಡಿ ಟೆಂಪ್ರೇಚರನ್ನು ಜಾಸ್ತಿ ಮಾಡುತ್ತೆ. ಯಾವಾಗ ಹೊತ್ಕೊಳ್ತೀವಿ ಆವಾಗ ಸ್ವಲ್ಪ ಹೊತ್ತಾದಮೇಲೆ ಚೆನ್ನಾಗಿ ಮೈ ಬೆವರು ಟೆಂಪ್ರೇಚರ್ ಕಮ್ಮಿ ಆಗುತ್ತೆ. ಯಾರು ಕೂಡ ಒಂದೆರಡು ದಿವಸ ಜ್ವರ ತಲೆನೋವಿಗೆ ಮಾತ್ರೆ ತಗೊಳ್ಬಾರ್ದು. ಹಾಗೆಯೇ ಸ್ವಲ್ಪ ಸಿಂಪ್ಟಮ್ಯಾಟಿಕ್ ಆಗಿ ಈ ಜ್ವರ ಸಾಧಾರಣ ಯಾವುದೇ ವೈರಸ್ ಅಥವಾ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನಿಂದ ಬರ್ಬೋದು, ಅಥವಾ ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತ ಹೇಳ್ತೀವಿ, ರುಮಟಾಯ್ಡ್ ಆರ್ಥ್ರೈಟಿಸ್ ಅಂತ, ಆ ಸಂದರ್ಭದಲ್ಲೂ ಜ್ವರ ಬರ್ಬೋದು. ಇನ್ನು ಮೆಲಿಗ್ನೆನ್ಸಿ ಅಥವಾ ಕ್ಯಾನ್ಸರ್ ಇದ್ದರೆ ಜ್ವರ ಬರ್ಬೋದು. ಈ ವೈರಸ್ಸಿಂದ ಬರೋ ಜ್ವರ 3 ದಿವಸಗಳ ತಂತಾನೇ ಕಮ್ಮಿ ಆಗುತ್ತೆ ಸಾಮಾನ್ಯವಾಗಿ. ಹಾಗಾಗಿ ಮೊದಲು 3 ದಿವಸ ಯಾವುದೇ ಮಾತ್ರೆಗಳು ತೆಗೆದುಕೊಳ್ಳದಲ್ಲೇ ಕಷಾಯ ತಗೊಂಡು ಬೆಚ್ಚಗೆ ಹೊತ್ಕೊಂಡು ಮಲ್ಕೊಂಡ್ರೆ ತಾನಾಗಿ ಸಿಂಪ್ಟಮ್ಸ್ ಕಮ್ಮಿ ಆಗುತ್ತೆ. ಈ ಜ್ವರ ಬರೋದ್ರಿಂದ ಬಾಡಿ ಟೆಂಪ್ರೇಚರ್ ಜಾಸ್ತಿ ಆಗುತ್ತಲ್ಲ, ಆ ಟೆಂಪ್ರೇಚರಲ್ಲಿ ವೈರಸ್ಸು ಬ್ಯಾಕ್ಟೀರಿಯಾ ಎಲ್ಲ ಸಾಯುತ್ತವೆ. ಹಾಗಾಗಿ ಈ ಜ್ವರದ ಲಕ್ಷಣಗಳು ಬೇಗ ಗುಣಪಡುತ್ತೆ. ಯಾವಾಗ ನಾವು ಪ್ಯಾರಾಸಿಟಮಾಲ್ ಅಥವಾ ಆಸ್ಪಿರಿನ್ ಮಾತ್ರೆ ಕೊಡ್ತೀವಿ, ಬ್ರೂಫೆನ್ ಮಾತ್ರೆ ಕೊಡ್ತೀವಿ, ಜ್ವರ ಕಮ್ಮಿ ಆಗುತ್ತೆ, ಟೆಂಪ್ರೇಚರ್ ಕಮ್ಮಿ ಆಗುತ್ತೆ. ಆದರೆ ಅದರಿಂದ ವೈರಸ್ ಸಾಯಲ್ಲ, ಡಿಸೀಸ್ ಪ್ರೊಲಾಂಗ್ ಆಗೋ ಸಾಧ್ಯತೆ ಇರುತ್ತೆ. ಸಾಧಾರಣ ಯಾವುದೇ ಇನ್ಫೆಕ್ಷನ್ ಆದಾಗ WBC count ಜಾಸ್ತಿ ಆಗುತ್ತೆ. ಈ ಬ್ಯಾಕ್ಟೀರಿಯಾ ಅಥವಾ ವೈರಸ್ಗಳು ಟಾಕ್ಸಿನ್ಸನ್ನು ರಿಲೀಸ್ ಮಾಡುತ್ತೆ. ಇದು ಪೈರೋಜನ್ ಅಂದರೆ ಟೆಂಪ್ರೇಚರ್ ಉತ್ಪತ್ತಿ ಮಾಡುವ ಒಂದು ಪ್ರೋಟೀನ್ ಆಗಿರುತ್ತೆ. ಇದರಿಂದ ಬಾಡಿ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಆವಾಗ ಇಮ್ಯೂನ್ ಸಿಸ್ಟಮ್ ನಮ್ಮ ದೇಹದಲ್ಲಿ ಏನಿರುತ್ತೆ ಅದು ಚಿಗುರುತ್ತೆ. ಅಂದರೆ ಲ್ಯೂಕೋಸೈಟ್ಸು, ನ್ಯೂಟ್ರೋಫಿಲ್ಸು, ಮ್ಯಾಕ್ರೋಫೇಜಸ್ ಇವೆಲ್ಲ ಸೈಟೋಕೈನ್ ಫಾರ್ಮೇಷನ್ಗೆ ಹೆಲ್ಪ್ ಮಾಡಿ ಇನ್ಫ್ಲಮೇಟರಿ ರೆಸ್ಪಾನ್ಸ್ ಅಂತ ಹೇಳ್ತೀವಿ. ಅದರಿಂದ ಅದು ಬ್ಯಾಕ್ಟೀರಿಯಾನ ಎಂಗಲ್ಫ್ ಮಾಡುತ್ತೆ, ಕೊಲ್ಲುತ್ತೆ. ಯಾವಾಗ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, heat shock protein HSP ಅಂತ ಹೇಳ್ತೀವಿ, ಅದು ರಿಲೀಸ್ ಆಗಿ it corrects the misfolded protein ಮತ್ತು ಈ ಸೆಲ್ಸ್ ಡೆತ್ತನ್ನು ಅವಾಯ್ಡ್ ಮಾಡುತ್ತೆ. ಮತ್ತು it prevents excessive protein agglutination ಅಂತ, ಅಂದರೆ ಒಂದೊಂದು ಸೆಲ್ಗೆ ಅಂಟ್ಕೊಳ್ಳೋದನ್ನು ಅವಾಯ್ಡ್ ಮಾಡುತ್ತೆ.
ಆ್ಯಂಟಿಜನ್ ಫಾರ್ಮೇಷನ್ ಆಗಿ, ಸೈಟೋಕೈನ್ ಫಾರ್ಮೇಷನ್ ಆಗಿ ಪ್ರತಿಯೊಂದು ಸೆಲ್ಸ್ನ ಲೈಫ್ನ ಇಂಪ್ರೂವ್ ಮಾಡುತ್ತೆ. ಅದಲ್ಲದೇ ಕ್ಯಾಪಿಲರಿ ಬ್ಲಡ್ ಫ್ಲೋ, ಅಂದರೆ ಚರ್ಮದ ಕಡೆ ಕ್ಯಾಪಿಲರೀಸ್ ಅಂತ ಇರುತ್ತೆ, ಅದನ್ನು ಇಂಪ್ರೂವ್ ಮಾಡಿ ಬಾಡಿ ಟೆಂಪ್ರೇಚರ್ ರೈಸ್ ಮಾಡುತ್ತೆ. ಈ ಹೈ ಟೆಂಪ್ರೇಚರಲ್ಲಿ ವೈರಸ್ಸು, ಬ್ಯಾಕ್ಟೀರಿಯಾ ಸಾಯೋ ಸಾಧ್ಯತೆ ಇರುತ್ತೆ ಅಥವಾ ಅದರ ಕೌಂಟ್ ಕೂಡ ಕಮ್ಮಿ ಆಗೋ ಸಾಧ್ಯತೆ ಇರುತ್ತೆ. 7-8 ವರ್ಷದ ಮಕ್ಕಳಿಗೆ ಜ್ವರ ಬಂದಿರುತ್ತೆ, 100 ಡಿಗ್ರಿ ಒಳಗಡೆನೇ ಇರುತ್ತೆ ಅದು. ಆದರೆ ತಂದೆ ತಾಯಿಯಂದರು ಓಡ್ ಬಂದ್ಬಿಟ್ಟು ಜ್ವರ ಟ್ರೀಟ್ಮೆಂಟ್ ಕೊಡಿ, ನೆಗಡಿ ಬಂದಿದೆ ಟ್ರೀಟ್ಮೆಂಟ್ ಕೊಡಿ, ತಲೆಭಾರ ಅಂತ ಬರ್ತಾರೆ. ಇಷ್ಟಕ್ಕೆಲ್ಲ ನಾವು ಟ್ರೀಟ್ಮೆಂಟ್ ಕೊಡ್ತಾ ಹೋದರೆ ಅವ್ರ ಬಾಡಿ immunity ನೇ ಕಮ್ಮಿ ಆಗುತ್ತೆ. ಹಾಗಾದರೆ ಜ್ವರ ಬಂದರೆ ಯಾವಾಗ ಟ್ರೀಟ್ಮೆಂಟ್ ಶುರು ಮಾಡಬೇಕು, ಇದರ ಬಗ್ಗೆ ನಾವು ಕೂಲಂಕಷವಾಗಿ ತಿಳ್ಕೊಳ್ಳೋಣ. ಸಾಧಾರಣ ಆಗ್ತಾನೆ ಹುಟ್ಟಿದ ಮಗುವಿನಿಂದ 3 ತಿಂಗಳೊಳಗಡೆ ಜ್ವರ ಬರಬಾರ್ದು. ಆವಾಗ ಜ್ವರ ಬಂದರೆ ನಾವು ಅದನ್ನು ಸೀರಿಯಸ್ ಇಲ್ನೆಸ್ ಅಂತ ಕನ್ಸಿಡರ್ ಮಾಡಿ ಎಮರ್ಜೆನ್ಸಿ ರೂಮ್ಗೆ ಕರ್ಕೊಂಡು ಹೋಗಬೇಕಾಗುತ್ತೆ. ಇನ್ನು 2 ವರ್ಷದ ಮಕ್ಕಳಿಗೆ 2 ದಿವಸಕ್ಕಿಂತ ಜಾಸ್ತಿ ಇದ್ದರೆ ಜ್ವರ, ಸರಿಯಾಗಿ ಮಲ್ಕೋತಾ ಇಲ್ಲ, ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಅಳ್ತಾ ಇದೆ, ಆ ಥರ ಸಂದರ್ಭದಲ್ಲಿ ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕಾಗತ್ತೆ. ಯಾವಾಗ ಮಗು ಜ್ವರ ಇದ್ರೂ ಆಟ ಆಡ್ಕೊಂಡಿರುತ್ತೆ, ಚೆನ್ನಾಗಿ ಊಟ ಮಾಡ್ತಾ ಇರುತ್ತೆ, ಯಾರೂ ಏನು ಗಾಬರಿ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. 2 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ 3 ದಿವಸ 4 ದಿವಸ ನೋಡ್ಬೋದು, ಜ್ವರ ಕಮ್ಮಿ ಆದರೆ ಆವಾಗ ನೀವು ನಿಮ್ಮ ಡಾಕ್ಟ್ರ್ ಹತ್ರ ಹೋಗಬೇಕಾಗುತ್ತೆ. ಅಲ್ಲಿ ಅವರಿಗೆ ಜ್ವರ 104 ಡಿಗ್ರಿ ಫ್ಯಾರನ್ಹೀಟ್ ಅಥವಾ 40 ಡಿಗ್ರಿ ಸೆಂಟಿಗ್ರೇಡ್ಗಿಂತ ಜಾಸ್ತಿ ಇದ್ದಾಗ ನಾವು ಅದನ್ನು ಸೀರಿಯಸ್ಸಾಗಿ ತೊಗೊಳ್ಬೇಕಾಗುತ್ತೆ, ಇನ್ವೆಸ್ಟಿಗೇಷನ್ ಮಾಡಿಸ್ಬೇಕಾಗತ್ತೆ. ಅದಲ್ದಲೇ ಉಸಿರಾಟ ಸರಿ ಇಲ್ಲದೇ ಇದ್ದರೆ, ಮೈಕೈ ಏನಾದ್ರು ಊದ್ಕೊಂಡಿದ್ರೆ, ರೆಸ್ಟ್ಲೆಸ್ ಆಗಿದ್ದರೆ, ಅಥವಾ ಫಿಟ್ಸ್ ಅಥವಾ ಸೀಸರ್ಸ್ ಅಂತ ಹೇಳ್ತೀವಿ ಅದೇನಾದ್ರು ಬಂದಿದ್ದರೆ, ಮೈ ಮೇಲೆ ರ್ಯಾಷಸ್ ಏನಾದ್ರು ಡೆವಲಪ್ ಆಗಿದ್ದರೆ, ಅಂಥ ಟೈಮಲ್ಲಿ ನಾವು ಇಮ್ಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ಹೋಗಬೇಕಾಗುತ್ತೆ. ಈಗ ನಾನು ಮುಂದೆ ಹೇಳೋ ಸಿಮ್ಟಮ್ಸ್ಗಳು ಇದ್ದರೆ, ಅಂದರೆ ಸೀಜರ್ಸ್, ಜ್ಞಾನ ತಪ್ಪಿರೋದು, ಅಥವಾ ಕನ್ಫ್ಯೂಷನ್ ಸ್ಟೇಜಸಲ್ಲಿರ್ತಾರೆ, ಯಾರು ಎದುರುಗಡೆ ಬಂದರೆ ಗುರ್ತು ಹಿಡಿಯಲ್ಲ, ಕುತ್ತಿಗೆ ಮಸಲ್ಸೆಲ್ಲ ಬಿಗಿ ಆಗಿರುತ್ತೆ, ಉಸಿರಾಟ ಸರಿ ಇರಲ್ಲ, ಅಥವಾ ಎಲ್ಲಾದರೂ ಸಿವಿಯರ್ ಪೇಯ್ನ್ ಎಲ್ಲಿ ಎನಿವೇರ್ ಇನ್ the body, ಎಲ್ಲೇ ನೋವು ಜಾಸ್ತಿ ಇದ್ದರೂ ಕೂಡ, ಮತ್ತು ಯಾವುದೇ ಭಾಗ ಊದ್ಕೊಂಡಿದ್ರೆ, ವೆಜೈನಲ್ ಡಿಸ್ಚಾರ್ಜ್ ಇದ್ದರೆ, ಅಥವಾ ಸ್ಮೆಲ್ ಆಗಿದ್ದರೆ, ಅಥವಾ ಯೂರಿನ್ ಉರಿ ಬಂದು ಅಥವಾ ಸ್ಮೆಲ್ ಬರ್ತಾಯಿದ್ರೆ, ಇದೆಲ್ಲ it indicate severe infection. ಆವಾಗ ನಾವು ಡಾಕ್ಟ್ರ್ ಹತ್ರ ತೋರಿಸಲೇಬೇಕಾಗುತ್ತೆ.
ಜ್ವರ 3-4 ದಿವಸ ಆದ್ರೂ ಕಮ್ಮಿ ಆಗದಿದ್ದರೆ ಆಗ ನೀವು ಡಾಕ್ಟ್ರ್ ಹತ್ರ ಹೋದಾಗ ಅವರು ಜ್ವರ ಯಾತಕ್ಕೆ ಬಂದಿದೆ ಅದನ್ನು ಟೆಸ್ಟ್ ಮಾಡ್ತಾರೆ. ಕೆಲವು ರಕ್ತ ಪರೀಕ್ಷೆಗಳು, ಯೂರಿನ್ ಟೆಸ್ಟ್ಗಳು ಮಾಡಿಸ್ಬೋದು. ಯಾವುದೇ ಕಾರಣಕ್ಕೂ ನಿಮ್ಮ ಡಾಕ್ಟ್ರಿಗೆ ಆ್ಯಂಟಿಬಯೋಟಿಕ್ ಕೊಡಿ, ಇಂಜೆಕ್ಷನ್ ಕೊಡಿ, ಆ ಸಿರಪ್ ಕೊಡಿ ಅಂತ ಕೇಳಬೇಡಿ. ಅವರು ಮಕ್ಕಳ ಡಾಕ್ಟ್ರಾಗಲಿ, ನಿಮ್ಮ ಫ್ಯಾಮಿಲಿ ಡಾಕ್ಟ್ರಾಗಲಿ ಅವ್ರಿಗೆ ಗೊತ್ತಿರುತ್ತೆ ಏನು ಮಾಡಬೇಕು ಅಂತ. ಅವರಿಗೆ ಇನ್ಫೆಕ್ಷನ್ ಇದ್ದರೆ ಆ್ಯಂಟಿಬಯೋಟಿಕ್ ಕೊಡಲೇಬೇಕಾಗುತ್ತೆ. ಅದು ರಕ್ತದ ಪರೀಕ್ಷೆ ಮೂಲಕ ಗೊತ್ತಾಗುತ್ತೆ. ಅಲ್ಲಿ ತನಕ ನಾವು ಆ್ಯಂಟಿಬಯೋಟಿಕ್ ಕೂಡ ಕೊಡೋಲ್ಲ. ಸಾಧಾರಣ ಪ್ಯಾರಾಸಿಟಮಾಲ್, ಅಸಿಟಮಿನೋಫೆನ್, ಬ್ರೂಫೆನ್ ಅಂತೆಲ್ಲ ಕೊಡ್ತೀವಿ. ಯಾವುದೇ ಕಾರಣಕ್ಕೂ 15 ವರ್ಷದ ಒಳಗಡೆ ಮಕ್ಕಳಿಗೆ ಆಸ್ಪಿರಿನ್ ಮಾತ್ರೆ ಕೊಡ್ಕೂಡ್ದು. ಯಾಕೆಂದರೆ ಅವರ ಕಿಡ್ನಿ ಎಲ್ಲ ಒಂಥರ ಭಾಳ ಸೂಕ್ಷ್ಮ ಆಗಿರುತ್ತೆ, ಕಿಡ್ನಿ ಹಾಳಾಗೋ ಚಾನ್ಸಸ್ಸು ಇರುತ್ತೆ ಅದೆಲ್ಲ ಮಾತ್ರೆ ಕೊಟ್ಟರೆ. ಮಕ್ಕಳಲ್ಲಿ ಜ್ವರ ಬಂದಾಗ ಸಾಧಾರಣ 100 ಡಿಗ್ರಿ ಒಳಗಡೆ ಇದ್ದರೆ ಅವಕ್ಕೆ sponge bath ಕೊಟ್ಬಿಟ್ಟು ಬೆಚ್ಚಗೆ ಹೊತ್ತು ಮಲಗಿಸಿದ್ರೆ ಸ್ವಲ್ಪ ಹೊತ್ತಿಗೆ ಮೈ ಬೆವರಿ ಜ್ವರ ಕಮ್ಮಿ ಆಗುತ್ತೆ. ತೀರಾ ಅವರಿಗೆ ದೇಹಕ್ಕೆ ಹಿಂಸೆ ಆಗ್ತಾಯಿದ್ರೆ, ಅಂದರೆ ಸಿಕ್ಕಾಪಟ್ಟೆ ತಲೆನೋವು, ಮೈಕೈ ನೋವು ಇದ್ದಾಗ ಆಗ ಪ್ಯಾರಾಸಿಟಮಾಲ್ ಮಾತ್ರೆನ, ಸಿರಪ್ಪನ್ನು ಅವರ ವಯಸ್ಸಿಗೆ ತಕ್ಕನಂಗೆ ಕೊಡ್ಬೋದು. ಇನ್ನು 5 ವರ್ಷದ ಒಳಗಡೆ ಮಕ್ಕಳಿಗೆ ಜ್ವರ ಬಂದಾಗ ಫಿಟ್ಸ್ ಬರೋ ಚಾನ್ಸಸ್ ಇರುತ್ತೆ, ಮೈಯೆಲ್ಲ ಅದೃತ್ತ ಸೀಜರ್ಸ್ ಅಂತ ಹೇಳ್ತೀವಿ ಅದು. ಸೊ ಅದು ಯಾರೂ ಗಾಬರಿ ಮಾಡ್ಕೋಬೇಕಾಗಿಲ್ಲ. ಸ್ವಲ್ಪ ಜ್ವರ ಕಮ್ಮಿ ಆದರೆ ತಂತಾನೇ ಕಮ್ಮಿ ಆಗುತ್ತೆ. ಸಾಧಾರಣ ಯಾವುದೇ ಸೀಜರ್ಸ್ ಬಂದ್ರೂ ಒಂದು 5 ನಿಮಿಷ ಇರುತ್ತೆ, ಆಮೇಲೆ ಹೊರಟೋಗುತ್ತೆ. ಈ ಸೀಜರ್ಸಿಂದ ಯಾವುದೇ ಥರ ಪರ್ಮನೆಂಟ್ ಹಾರ್ಮ್ ಇರೋಲ್ಲ, ಯಾವುದೇ ಸ್ಪೀಚ್ ಡಿಲೇ ಆಗಲಿ, ಲರ್ನಿಂಗ್ ಪ್ರಾಬ್ಲಮ್ ಆಗಲಿ ಏನೂ ಇರೋಲ್ಲ. ಕೆಲವು ಮಕ್ಕಳಿಗೆ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಜ್ವರ ಬಂದ ತಕ್ಷಣ ಅಂಥ ಮಕ್ಕಳಿಗೆ ಪ್ಯಾರಾಸಿಟಮಾಲ್ ಸಿರಪ್ ಕೊಡೋದು ಒಳ್ಳೆಯದು. ಇಷ್ಟು ಹೇಳಿ ನನ್ನ ಇಂದಿನ ಮಾತುಕತೆಯನ್ನು ಮುಗಿಸ್ತಿದ್ದೀನಿ. ನಮಸ್ಕಾರ.